ನೆಕ್ಸ್ಟ್ ಮಂತ್, ಅದ್ರ ನೆಕ್ಸ್ಟ್ ಮಂತ್ ಆಮೇಲೆ ಹಡಿತಾಳ. ಕೇಳೋ ಕ್ಷಣವೆಲ್ಲ ಸವಿನಿ ಹಾಡ ಬರ್ದಾಳಪ್ಪ ಯಪ್ಪ.
ಈ ತಳಕಿಲ್ ಬರ್ದ.
ದೀಪಾನ್ ಸೀಮಂತದ ಬಗ್ಗೆ 5 ತಿಂಗಳೊಳಗಿಂದ ಕಮೆಂಟ್ಸ್ ಇದ್ವು ಅವು.
ಮೊದಲು ಅಲ್ಲಿ ಮುದ್ದೆ ಬೆಳ್ದಾಗ ನಮ್ಮೂರಾಗಿದ್ದಾಗ.
ಎಳ್ನೀರು ಸ್ವಲ್ಪ ಜನ ಕುಡಿಬೋದು ಅಂತಾರ, ಕುಡಿಬಾರ್ದು ಅಂತಾರ. ಹ್ಮ್ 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 ಹ್ಮ್
ಮಸ್ತ್ ಕಾಣತ್ತ. ಇದನ್ನ ಸೆಲೆಕ್ಟ್ ಮಾಡಿ ನೋಡಿ.
ಆಂಧ್ರ ಸ್ಟೈಲ್ ಪಾಲಕ್ ಮಾಡಕತ್ತಾಳ ದೀಪ, ಹೌದಿಲ್ಲ? Hey guys, welcome back to Crazy Couples YouTube channel.
Welcome back to Crazy Couples YouTube channel.
Okay guys, ಎಲ್ಲರೂ ಹೆಂಗದಿರಿ? ಎಲ್ಲರೂ ಮಸ್ತ್ ಇದೀರಲ್ಲ? ನಾವು ಮಸ್ತ್ ಅದೀವಿ. ಒಂದಿಷ್ಟು ಡೌಟ್ಸ್ಗಳಿದ್ದು ಅದನ್ನು ಕ್ಲಿಯರ್ ಮಾಡ್ಬೇಕು ಈ ಲಾಗ್ ಒಳಗೆ. ಈಗ ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಡೌಟ್ಸ್ಗಳನ್ನ ಕ್ಲಿಯರ್ ಮಾಡಿಬಿಡಮು, ಅದ್ರ ಬಗ್ಗೆ ಮಾತಾಡಮು, ಆಮೇಲೆ ಲಾಗ್ನ ಕಂಟಿನ್ಯೂ ಮಾಡಮು. ನೋಡ್ತಾ ಇರ್ರಿ ಹಂಗೆ ಲಾಗ್ಗಳನ್ನ. ಇನ್ಮೇಲೆ ಬರೋ ಲಾಗ್ ಒಂದು ಸ್ವಲ್ಪ ಇಂಟ್ರೆಸ್ಟಿಂಗ್ ಇರ್ತಾವೆ ನಿಮಗೆ ಅಂತ ಅನ್ಕೋತೀನಿ. ಒಂದು ಸ್ವಲ್ಪ ದಿನ ಬರ್ತಾವೆ ಈಗ ನೆಕ್ಸ್ಟ್, ಯಾಕಂದ್ರೆ ನೆಕ್ಸ್ಟ್ ಈ ಮಂತ್ ಒಂದು ಸ್ವಲ್ಪ ಏನು ಒಂದು 10-15 ದಿನ ಬಿಟ್ಟು ಆಮೇಲೆ ಒಂದು ನೆಕ್ಸ್ಟ್ ಮಂತ್, ಅದ್ರ ನೆಕ್ಸ್ಟ್ ಮಂತ್ ಆಮೇಲೆ ಹಡಿತಾಳ ಎಲ್ಲ ನೋಡ್ರಿ.
ಈ ಮಂತ್ ಇಲ್ಲ, ನೆಕ್ಸ್ಟ್ ಮಂತ್ ಇಲ್ಲ.
ಅವೆಲ್ಲ ಒಂದು ಸ್ವಲ್ಪ ಇಂಟ್ರೆಸ್ಟಿಂಗ್ ಇರ್ತಾವೆ ನಿಮಗೂ ನೋಡೋಕೆ. ಬರ್ರಿ ಈ ವಿಡಿಯೋನ ಸ್ಟಾರ್ಟ್ ಮಾಡೋಮ್ ಈಗ. ಇಲ್ಲಿಂದ ಡೌಟ್ಸ್ಗಳನ್ನ ಕ್ಲಿಯರ್ ಮಾಡ್ಕೋತ ಹೋಗುಮ್. ಹಾಗೆ ನೆಕ್ಸ್ಟ್ ಲಾಗ್ ಒಳಗೂ ಡೌಟ್ ಕೇಳ್ರಿ, ನೆಕ್ಸ್ಟ್ ಲಾಗ್ ಒಳಗೂ ಲಾಗ್ ಜೊತೆನೇ ಡೌಟ್ಸ್ಗಳನ್ನ ಕ್ಲಿಯರ್ ಮಾಡ್ಕೋತ ಹೋಗುಮು. ಹಾಗೆ ಲಾಗ್ ಕಂಟಿನ್ಯೂ ಇರ್ತಾವೆ. ಎಲ್ಲೆಲ್ಲಿ ಡೌಟ್ಸ್ ಇರ್ತಾವೆ ಅವ್ರನ್ನ ಒಂದು ಸ್ವಲ್ಪ ಕ್ಲಿಯರ್ ಮಾಡಮು. ಒಂದು ಸ್ವಲ್ಪ ಕಮೆಂಟ್ಸ್ ಇದ್ದು ಅವನೊಂದು ಸ್ವಲ್ಪ ಓದಿ ಹೇಳಮು. ಅಂದ್ರೆ ಓದಿವಿ ಏನಂತ, ಸೇಮ್ ಸೇಮ್ ಕಮೆಂಟ್ಸ್ ಇರ್ತಾವಲ್ಲ ಅವಕ್ರ ಬಗ್ಗೆ ಮಾತಾಡೋಣ ಬರ್ರಿ. ಓಕೆ ಗೈಸ್, ಬರ್ರಿ. ಒಂದು ಸ್ವಲ್ಪ ಕಮೆಂಟ್ಸ್ ಬರೆದಿಟ್ಕೊಂಡಿವಿ. ಇನ್ನೊಂದು ಫೋನ್ ಇಲ್ಲಲ್ಲ ನೋಡೋಕೆ, ಅದ್ರ ಸಂಬಂಧ ಬರೆದಿಟ್ಕೊಂಡಿವಿ. ಏನಿದು? ಎಲ್ಲದು ಇಲ್ಲಿ
ಅದ್ಯಾಕ ಇದು?
ಎಲ್ಲೋ ಅದು ಎಲ್ಲೋ ಕಿವಿ ತುಂಬೋ ರಾಗ ಕೇಳೋ ಕ್ಷಣವೆಲ್ಲ ಸವಿನಿ ಹಾಡ ಬರ್ದಾಳಪ್ಪ ಯಪ್ಪ.
ಅದು ಅಲ್ಲೇ ನೀ ತಳಕಿಲ್ ಬರ್ದ. ಏ ಇಲ್ಲೇ ಬರ್ದೀನಿ ಪ್ರೇಮು,
ಎಲ್ಲಿ?
ಸ್ವಲ್ಪ ಸ್ವಲ್ಪ ಬರ್ದಿನ ಅದು
ಹ್ಞೂ
ನೋಡಿ ಮುಚ್ಚು.
ಮುಚ್ಚಬೇಕಾ?
ಹ್ಞೂ
ಗೈಸ್, ಏನಿಲ್ಲ, ಒಂದು ಸ್ವಲ್ಪ ಕಮೆಂಟ್ಸ್ ಇದ್ದು ಅದನ್ನ ಮೇನ್ ಒಂದು ಸ್ವಲ್ಪ ಮೇನ್ ಟಾಪಿಕ್ ಬಗ್ಗೆ ಮಾತಾಡೋ, ಶ್ರೀಮಂತದ ಬಗ್ಗೆ ಇಂಥವು ಒಂದು ಸ್ವಲ್ಪ ಕೇಳಬೇಕು ಅಂತ ಹೇಳಬೇಕಾಗತ್ತೆ.
ಹ್ಞೂ
ಅವನ್ನೆಲ್ಲ ಹಂಗೆ ಬಿಡೋಕ್ಕಾಗಲ್ಲ. ಅದಕ್ಕೆ ಪಿಂಪಲ್ಸ್ ಜಾಸ್ತಿ ಆಗ್ಯಾವ ದೀಪಾಗ ಎಲ್ಲರಿಗೆ. ಎಲ್ಲರೂ ಪಿಂಪಲ್ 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 ಜಾಸ್ತಿ ಆಗ್ಯಾವ, ಜಾಸ್ತಿ ಆಗ್ಯಾವ, ಪಿಂಪಲ್ಸ್ ಗುಳ್ಳಿ ಜಾಸ್ತಿ ಆಗ್ಯಾವ, ಜಾಸ್ತಿ ಆಗ್ಯಾವ ಅಂತ ಅನ್ನಾಗತ್ತಿದ್ರಿ.
ಪಿಪ್ಪಲ್ ಅಲ್ಲ. ಹ್ಞೂ
ಒಂದು ಸ್ವಲ್ಪ ಜನ ಪ್ರೆಗ್ನೆಂಟ್ ಇದ್ದಾಗ ಹಾಕವು ಅಂತಂದಿದ್ರಿ. ಸ್ವಲ್ಪ ಜನ ಸ್ಕಿನ್ ಕೇರ್ ತಗೋರಿ, ಅದು ತಗೋರಿ, ಹಿಂಗೆ ಎಲ್ಲ ರೀತಿ ಹೇಳಿದ್ರಿ.
ಹ್ಞೂ
ಪಿಂಪಲ್ಸ್ ಆಗಕ್ಕೆ ಕಾರಣ ಅದೇ ಅಂತ ನಾವು ಡಾಕ್ಟ್ರಿಗೆ ಕೇಳಿದ್ವಿ. ಈ ಟೈಮ್ ಒಳಗೆ ಆಗತ್ತಾವ ಕಾಮನ್, ನೀವು ಅದಕ್ಕೆ ಏನು ತಲೆನೇ ಕೆಡಿಸ್ಕೊಬೇಡ್ರಿ, ಅದು ಹಚ್ಚೋದು ಇದು ಹಚ್ಚೋದು ಅಂತ.
ಕೇಳಿದ್ವಿ, ಅದು ಕಾಮನ್ ಈ ಟೈಮ್ನಾಗ ಕಾಮನ್ ಅಂತ.
ಅವು ಈ ಮುಗಿದ್ಮೇಲೆ ಆಟೋಮೆಟಿಕ್ಕಾಗಿ ನಾರ್ಮಲಾಗಿ ಹೋಗ್ತಾವು ಅಂತ ಹೇಳ್ಯಾರ ಅಷ್ಟೇ. ಪಿಂಪಲ್ಸ್ ಏನು ಇದು ಇಲ್ಲ,
ಜಾಸ್ತಿ ನೀರು ಕುಡಿದ್ರೆ ಹೋಗ್ತಾವಂತ. ಆದ್ರೆ ನನಗೆ ನೀರು ಜಾಸ್ತಿ ನೀರಡಿಕೆನೇ ಆಗಂಗಿಲ್ಲ, ನನಗೆ ಕುಡಿಯಂಗೆ ಆಗೋದಿಲ್ಲ ನೀರು ಅಷ್ಟೇ. ಯಾವಾಗಾರ ಊಟ ಮಾಡಿದಾಗ ಒಂದ್ಸಲ ಜಾಸ್ತಿ ನೀರು ಕುಡಿಬೇಕು ಅನ್ನಿಸ್ದಾಗ ಅಷ್ಟೇ ಕುಡಿತೀನಿ. ಅದೊಂದು ಒಂದು ರೂಢಿ ಮಾಡ್ಕೋಬೇಕು ನಾ ಅಷ್ಟೇ, ಜಾಸ್ತಿ ನೀರು ಕುಡಿಯೋದು.
ಅಷ್ಟೇ.
ಮತ್ತು ಇನ್ನು ನೆಕ್ಸ್ಟ್ ನಿನ್ನೆ ಲಾಗೊಳಗೆ ಮೊನ್ನೆ ಲಾಗೊಳಗೆ, ಈ 2 ದಿವ್ಸದ ಲಾಗೊಳಗೆ ಒಂದು ಸ್ವಲ್ಪ ಜಾಸ್ತಿ ಕಮೆಂಟ್ಸ್ ಅದಾವೆ. ಗುಡ್ಡ ಹತ್ತೋದು ಇಳಿದು ಮಾಡಬೇಡ್ರಿ ಅಂತೇಳಿ ಕಮೆಂಟ್ ಹಾಕಿರಿ. ಆ ಗುಡ್ಡ ಏನು ಹತ್ತಂಗಿಲ್ಲ, ನಾ ಗುಡ್ಡ ಗಿಡ್ಡ ಏನು ಹತ್ಸಿಲ್ಲ. ಹಿಂಗೆ ನಡ್ಕೋತ ಹೋಗಾಕ ಲಾಗೊಳಗೆ ನೋಡ್ರಿ, ನಡ್ಕೊಂತ ಹೋಗಾಕ ಹಿಂಗೆ ಮೆಟ್ಲು ಹತ್ತಾಕ ಒಂದು ದಾರಿ ಐತಿ.
ಹಾಂ.
ಹಿಂದಾಶ್ ಬಂದ್ರೆ ಬೈಕ್ ಹೋಗು ಡೈರೆಕ್ಟ್ ಗುಡಿ ಮುಂದೆ ಹೋಗುತ್ತೆ ಬೈಕ್, ಎಲ್ಲಿ ನಿಂದ್ರಲ್ಲ, ಸೀದಾ ಬೈಕ್ ಹಾಗೆ ಹೋಗುತ್ತೆ. ಒಂದು ಸೈಡ್ ಕುಂದ್ರಬಾರ್ದು, ಎರಡು ಸೈಡ್ ಕುಂದ್ರ, ಹಿಂಗೆ ಹಿಂಗೆ ಸಿಂಗಲ್ ಸೈಡ್ ಕುಂದ್ರಬೇಕಂತ ಹೇಳಿದ್ರಿ. ಅವತ್ತಿಂದ ಒಂದು ತಿಂಗಳು ಒಂದೂವರೆ ತಿಂಗಳು ಆತು ನಾವು ಅದನ್ನೇ ಫಾಲೋ ಮಾಡಾಕತ್ತೀವಿ.
ಹಂಗೆ ಕುಂದ್ರಕತ್ತೀನಿ.
ಅಲ್ಲಿ ಹೋಗಿ ಗುಡ್ಡ ಏನು ಹತ್ತಿಲ್ಲ, ಗುಡ್ಡ ಹತ್ಸಲ್ಲ ನಾ.
ಅಲ್ಲಿ ಜಾಸ್ತಿ ಏನು ಗುಡ್ಡ ಇದು ಇರಲಿಲ್ಲ, ಎತ್ತರಗ ಇರಲಿಲ್ಲ.
ಗುಡ್ಡ ಇರಲಿಲ್ಲ, ಮೆಟ್ಲಿತ್ತು ಅಷ್ಟೇ. ಆದ್ರೆ ನಾವು ಗಾಡಿ ಮೇಲೆ ಹೋಗಿದ್ದು, ಗುಡ್ಡ ಗಿಡ್ಡ ಹತ್ಸಿಲ್ಲ. ಹಾಂ, thanks, care ತೊಗೊಂಡಿರಿ. ನೆಕ್ಸ್ಟ್ ಕ್ವಶನ್.
ನೆಕ್ಸ್ಟು ಇದು
ಹಾಂ, ನೆಕ್ಸ್ಟ್ ಇದು.
ಒಬ್ಬರು ಹಂಗೆ ಹೋಗುವಾಗ ಲಿಂಬೆಹಣ್ಣು ಹಿಡ್ಕೊಂಡು ಹೋಗ್ರಿ ಅಕ್ಕ ಅಂತಂದ್ರೆ, ನಾ ಲಿಂಬೆಹಣ್ಣು ಹಿಡ್ಕೊಂಡು ಹೋಗ್ತೀನಿ.
ಹಾಂ, ಲಿಂಬೆಹಣ್ಣು ಕಂಪಲ್ಸರಿ ಇರ್ತಾಳೆ, ಒಂದೊಂದು ಸಲ ವೇಲೊಳಗೆ ಕಟ್ಕೊಂಡಿರ್ತಾಳೆ, ಒಂದು ಸಲ ಕಿಸೆ ಇರಲ್ಲ ಅಂತ ನನ್ನ ಕಡೆ ಕೊಟ್ಟಿರ್ತಾಳೆ.
ದೂರದು ಹೋದಾಗ ಕಿಶೆ ಇರ್ತೈತೆ ನಂದು, ಹಾಂ, ಒಂದು ಕಡೆ ಕೊಟ್ಟಿರ್ತೀನಿ ಅಷ್ಟೇ.
ಲಿಂಬೆಹಣ್ಣು ಊರಾಗಿದ್ದಾಗಿಂದನೂ ನಮ್ಮ ಮಮ್ಮಿ ಹೇಳ್ಯಾರ, ಅವತ್ತಿಂದನೂ ಲಿಂಬೆಹಣ್ಣು ಫಾಲೋ ಮಾಡಾಕತ್ತೀವಿ.
ಎಲ್ಲೇ ಹೋದರೂ ಲಿಂಬೆಹಣ್ಣು ತೊಗೊಂಡೇ ಹೋಗ ಅಂತಂದ್ರೆ ಲಿಂಬೆಹಣ್ಣು ತೊಗೊಂಡೇ ಹೋಗ್ತೀನಿ ಎಲ್ಲಾದ್ರೂ.
ಮತ್ತು ಸ್ವಲ್ಪ ಜನ ಮತ್ತೇನು
ಮತ್ತು ಬೇಬಿ ಮೂಮೆಂಟ್ಸ್ ಬಗ್ಗೆ ಕೇಳಿರಿ.
ಹಾಂ
ಒಬ್ರು ಕೇಳಿದ್ರಂತ ಲಾಸ್ಟಿಗೆ ನಾ ಬೇಬಿ ಮೂಮೆಂಟ್ಸ್ ಬಗ್ಗೆ ಕೇಳಿದ್ದೆ, ಹೇಳೇ ಇಲ್ಲಲ್ಲ ನಾನು ಅಂತಂದು ಕಮೆಂಟ್ ಮಾಡಿದ್ರಿ.
ಹೇಳೇ ಇಲ್ಲಲ್ಲಪ್ಪ ಪ್ರೇಮು ಅಂತ ಕಮೆಂಟ್ ಓದಿದೆ ಈಗ. ಸಾರಿ ಅಣ್ಣ, ನೋಡೋಕ್ಕಾಗಿಲ್ಲ ಒಂದಿಷ್ಟು ಕಮೆಂಟ್ಸ್, ಅದ್ರ ಸಂಬಂಧ ಈಗ ಹೇಳ್ತೀವಿ. ಬೇಬಿ ಮೂಮೆಂಟ್ ಈಗಲ್ಲ, ಒಂದು 3 ತಿಂಗಳು ಮುಗಿದು, 3 ತಿಂಗಳು ಮುಗಿದು 4ನೇ ತಿಂಗಳು ಇನ್ನೇನು ಮುಗಿಯಾಕೆ ಬಂದಿತ್ತು, ಅವಾಗಿಂದನೇ ಒಂದು ಸ್ವಲ್ಪ ಲೈಟ್ ಆಗಿತ್ತು ಬೇಬಿ ಮೂಮೆಂಟ್.
4 ತಿಂಗಳಿಗೆ 4 ತಿಂಗಳಿಗೆ ಆಗೈತಿ. ಹಾಂ, ಕಂಪ್ಲೀಟ್. ಹ್ಞೂ, ಜಾಸ್ತಿ ಆಗೈತಿ.
ಈಗಂತೂ 3 ಟೈಮ್ ಬೆಳಗ್ಗೆ ಊಟ ಮಾಡಿ ನಾಷ್ಟ ಮಾಡಿದಾಗ, ಮಧ್ಯಾಹ್ನ ಊಟ ಮಾಡಿದಾಗ, ರಾತ್ರಿ ಊಟ ಮಾಡಿದಾಗ, 3 ಟೈಮ್ ಬೇಬಿ ಮೂಮೆಂಟ್ ಆಗುತ್ತೆ.
ಅವಾಗ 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 ಆಗ್ತಿರ್ತೈತೆ, ಹಂಗೆ ಮೂಮೆಂಟ್ ಆಗ್ತಿರ್ತ,
ನಡ್ಬಾರ್ಕ ಹಂಗೆ ಆಗ್ತಿರುತ್ತೆ. ಬೇಬಿ ಮೂಮೆಂಟ್ ಏನು ತೊಂದರೆ ಇಲ್ಲ, ಫುಲ್ ಆ್ಯಕ್ಟಿವ್ ಐತಿ ಬೇಬಿ ಮೂಮೆಂಟ್. ಬೇಬಿ ಮೂಮೆಂಟ್ ಆಗ್ತಿರುತ್ತೆ, ಹಾಗೆ ಓಡಾಡ್ತಿರುತ್ತೆ.
ಓಡಾಡ್ತಿರ್ತೈತಿ ಯಾವಾಗ.
ಬೇಬಿ ಮೂಮೆಂಟ್ ಆಗೈತಿ ಅಣ್ಣ. ಬೇಬಿ ಮೂಮೆಂಟ್ ಬಗ್ಗೆ ಕೇಳಿದ್ರಲ್ಲ, ಬೇಬಿ ಮೂಮೆಂಟ್ ಆಗುತ್ತಾ. ನೆಕ್ಸ್ಟ್ ಮೇನ್ ಕ್ವಶನ್ ಬರೋಮು, ದೀಪಾನ್ ಸೀಮಂತದ ಬಗ್ಗೆ 5 ತಿಂಗಳೊಳಗಿಂದ ಕಮೆಂಟ್ಸ್ ಇದ್ದವು ಅವು. ಆಮೇಲೆ 7 ತಿಂಗಳಿಗೂ, 7 ತಿಂಗಳಾದ ಆವಾಗೂ ಮಾಡ್ತಾರೆ ಸೀಮಂತ, 9 ತಿಂಗಳಿಗೂ ಮಾಡ್ತಾರೆ. ಆದ್ರೆ ದೀಪಾನ್ ಸೀಮಂತ ಮಾಡಲ್ಲ. ದೀಪಾನ್ ಸೀಮಂತ ಯಾಕೆ ಮಾಡಲ್ಲ ಅಂದ್ರೆ, ಇವರು ಮನೆಯೊಳಗೆ ಅದು ಪದ್ಧತಿ ಇಲ್ಲ ಅಂತ ಸೀಮಂತ ಮಾಡೋದು,
ಒಂದಿರ್ತಾವಲ್ಲ ಸಂಪ್ರದಾಯ ಪದ್ಧತಿ ಅಂತ, ಆ ಥರ ನಮ್ಮ ಕಡೆ ಇಲ್ಲ.
ಪದ್ಧತಿ ಅಂತ
ಅದು ಬುತ್ತಿ ರೊಟ್ಟಿ ಕೊಡೋದು ನಮ್ಮ ಕಡೆ ಏನಂದ್ರೆ ರೊಟ್ಟಿ ಒಳಗೆ ಅದು ಪಲ್ಯ ಗಿಲ್ಯ ಹಾಕಿ ಅದು ಮನೆ ಮನೆಗೆ ಹಂಚ್ತಾರಲ್ಲ, ಆ ಥರದ್ದಿಲ್ಲ ನಮ್ಮ ಕಡೆ.
ಭಾಳ.
ಇಲ್ಲಿ ಹೆಂಗೋ ಗೊತ್ತಿಲ್ಲ, ಎಲ್ಲ ಕಡೆ ಆ ಥರ ಪದ್ಧತಿ ಇಲ್ಲ. ಅದಕ್ಕೆ ನಾವು ಮಾಡಿಲ್ಲ, ಯಾಕೆ ಸುಮ್ಮನೆ ಒಳ್ಳೇದಲ್ಲ ಅಂತ ಅದು ಮಾಡಿದ್ರೆ
ಸೀಮಂತ ಪದ್ಧತಿ ಇರ್ಲಾರ್ದ ಮಾಡಬಾರ್ದಂತ, ಸುಮ್ಮನೆ ಒಳ್ಳೇದಲ್ಲ ಅಂತ ಅದಕ್ಕೆ ಮಾಡಿಲ್ಲ.
ಯಾಕೆ ಸುಮ್ಮನೆ ಪ್ರಾಬ್ಲಮ್ ಮಾಡ್ಕೊಳ್ಳೋದಂತಂದು ನಾವು ಮಾಡಕ್ಕೆ ಹೋಗಿಲ್ಲ, ಅಷ್ಟೇ ಬಿಟ್ಬಿಟ್ಟಿವಿ.
ಅದಕ್ಕೆ ಅವ್ರ ಮನ್ಯಾಗ ಪದ್ಧತಿ ಇಲ್ಲ ಅಂತ ಅದಕ್ಕೆ ಮಾಡಿಲ್ಲ ಸೀಮಂತ ಅಷ್ಟೇ.
ಹ್ಞೂ.
ಮತ್ತು ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಕೇಳ್ತಿದ್ದೀರಿ ನೀವು, ಸೀಮಂತ ಯಾಕೆ ಮಾಡಾಕತ್ತಿಲ್ಲ, ಯಾಕೆ ಮಾಡಿಲ್ಲ ಅಂತ. ಅವ್ರ ಮನ್ಯಾಗ ಪದ್ಧತಿ ಇರ್ಲಾರ್ದಕ್ಕೆ ಬಿಟ್ಟೈತಿ. ಮಾಡ್ಬೇಕಂತಿತ್ತು ನಾವು ಒಂದು ಸ್ಟಾರ್ಟಿಂಗಿಂದನೇ. ನಾನು ನಮ್ಮ ಅಣ್ಣ ಭಾಳ ಅದ್ರದ್ದು ಪ್ಲ್ಯಾನಿಂಗ್ ಹಿಂಗೇನು ಹಿಂಗೆ ಇಳಿಸಿದ್ವಿ ಒಂದು ದೊಡ್ಡ ಪೇಜ.
<laughs>
ಆದ್ರೆ ಗೊತ್ತಾಗಿದ ಮೇಲೆ ನಮಗೂ ಇದಾಗಿ ಸ್ವಲ್ಪ ಇದಾಯ್ತು, ಹೋಲ್ ಬಿಡು ಮತ್ತು ಪದ್ಧತಿ ಇಲ್ಲ ಅಂದ್ರೆ ಏನು ಮಾಡೋಕೆ ಬರುತ್ತೆ ಅಂತ ಬಿಟ್ಟಿವಿ.
ಆಸೆ ಇತ್ತು, ಅದೊಂದು ಆಸೆ ಇತ್ತು ಮಾಡ್ಬೇಕಂತ.
ಯಾವುದು ಗ್ರ್ಯಾಂಡ್ ಮಾಡಿದ್ದಿಲ್ಲಲ್ಲ, ಅದನ್ನಾರ ಮಾಡ್ಬೇಕಂತಿತ್ತು.
ಹ್ಞೂ.
ನೆಕ್ಸ್ಟ್ ಇನ್ನೂ ಅದಾವು, ಅವನ್ನ ಮಾಡವು. ಇರ್ಲಾರ್ದ ಬಗ್ಗೆ ಯಾಕೆ ತಲೆ ಕೆಡಿಸ್ಕೊಳ್ಳೋದು ಅಂತ ಬಿಟ್ಟಿವಿ. ಸೀಮಂತ ಮಾಡಲ್ಲ, ಮಾಡ್ಲಾರ್ದ ಕಾರಣ ಪದ್ಧತಿ ಇಲ್ಲ ಅಷ್ಟೇ. ನೆಕ್ಸ್ಟ್ ಕ್ವಶನ್ಗೆ ಹೋಗು. ನೆಕ್ಸ್ಟ್ ಕ್ವಶನ್ ಏನು? ಇನ್ನೊಂದು ಮೇನ್ ಕ್ವಶನ್ ಯಾವುದೇ ಇತ್ತು, ಅದನ್ನೇನು ಬರೋಲ್ತು.
ಮತ್ತು ಮೊನ್ನೆ ಹೋಗಿದ್ದು ಪಾರ್ಕಿನ ಹೆಸರು ಎಲ್ಲರೂ ಹೇಳಿರಿ, ಏನದು? ಅಲ್ಲಾಳಸಂದ್ರ.
ಅಲ್ಲ ಸಂದ್ರಪ್ಪ.
ಅಲ್ಲ, ಕರೆಕ್ಟ್ ಅದು ಅಲ್ಲಾಳಸಂದ್ರನೇ ಕರೆಕ್ಟ್ ಪಾರ್ಕು.
ಇಲ್ಲಿ ಮಾಲಾಫೇಶಿಯಿಂದ ಹಿಂಗೊಂದು 2 ಕಿಲೋಮೀಟ್ರ್ ಆಗುತ್ತೆ ಒಳಗಲ್ಲೇ.
ಕೆರೆ. ಹ್ಞೂ, ಅದೇ ಕೆರೆ ಹತ್ರ ಕರ್ಕೊಂಡು ಹೋಗ್ಬಾರ್ದು ಪ್ರೆಗ್ನೆಂಟ್ ಇದ್ದವ್ರಿಗೆ ಅಂತ ಗೊತ್ತಿದ್ದಿಲ್ಲ ನಮಗೆ.
ಹಾಂ, ಅದು ಗೊತ್ತಿದ್ದಿಲ್ಲ, ಅದು ಗೊತ್ತಿದ್ದಿಲ್ಲ. ಮತ್ತು ಏನೇನು ಗೊತ್ತಿಲ್ಲ ಎಲ್ಲ ಕಮೆಂಟ್ಸ್ ಮಾಡಿರಲ್ಲ, ಅವನ್ನೆಲ್ಲನೂ ನಾವು ಫಾಲೋ ಮಾಡಾಕತ್ತೀವಿ.
ಹೌದು.
ನಮಗೆ ಫಸ್ಟಿಗೆ ಯಾರಿಗೂ ಗೊತ್ತಿರಲ್ಲ, ನಮಗೂ ಗೊತ್ತಿಲ್ಲ. ನೀವು ಗೊತ್ತಿದ್ದವ್ರು ಹೇಳಾಕತ್ತೀರಲ್ಲ, ಅವ್ನ ಫಾಲೋ ಮಾಡಿ ಹಾಕತ್ತೀವಿ ಎಲ್ಲ, ಮಿಸ್ ಮಾಡ್ಲಾರ್ದಂಗೆ.
ಎಳ್ನೀರು ಕುಡಿಯಾಕತ್ತಿಲ್ಲ ಜಾಸ್ತಿ ಈಗ. ಮೊದಲಲ್ಲಿ ಮುದ್ದೆ ಬೆಳ್ದಾಗ ನಮ್ಮೂರಾಗಿದ್ದಾಗ
ಎಳ್ನೀರು ಸ್ವಲ್ಪ ಜನ ಕುಡಿಬೋದು ಅಂತಾರೆ, ಕುಡಿಬಾರ್ದು ಅಂತಾರೆ.
ನಾನು ಜಾಸ್ತಿ ಏನು ಕುಡಿಯಂಗಿಲ್ಲ ಎಳ್ನೀರು.
ಅದು ಕುಡಿಯಂಗೆ ಕುಡ್ದೇ ಇಲ್ಲಲ್ಲ ಮೊದಲಿಂದ, ಅದಕ್ಕೆ ಬ್ಯಾಡ ಬಿಡು ಅಂತ ಕುಡ್ದಿಲ್ಲ.
ಹ್ಞೂ
ಅಂದ್ರೆ ಒಬ್ಬೊಬ್ರಿಗೆ ಆಗಿತ್ತದು ಅನುಭವ, ಅದನ್ನು ಅವ್ರು ಹೇಳ್ಯಾರ ಕಮೆಂಟ್ ಒಳಗೆ, ಈ ಥರ ಆಗಿ ನಮ್ಗೆ ಇದು ಆಗಿತ್ತು, ಕುಡಿಬ್ಯಾಡ್ರಿ ಅಂತ.
ಹ್ಞೂ.
ಅದಕ್ಕೆ ಅದನ್ನು ಒಂದು ಸ್ವಲ್ಪ ಅವಾಯ್ಡ್ ಮಾಡಾಕತ್ತೀವಿ.
thanks ಅವ್ರಿಗೂ, ಅವ್ರದ್ದು ಹಂಚ್ಕೊಂಡಿದ್ದಕ್ಕೆ. ಅವ್ರಿಗೆ ಗೊತ್ತಿದ್ದು ಹೇಳ್ಯಾರಲ್ಲ ನಮಗೆ, thanks ಅವ್ರಿಗೂ.
ಓಕೆ ಗಾಯ್ಸ್, ಸದ್ಯಕ್ಕೆ ಇಷ್ಟು ಸಾಕು. ಮತ್ತೇನ್ರ ನೆನಪಾದಾಗ ನೆನಪಾದಾಗ ಹಂಗೆ ಹೇಳ್ಕೊತ ಹೋಗ್ತಿರ್ತೀವಿ. ಬರ್ರಿ, ನಮ್ಮ ನೆಕ್ಸ್ಟ್ ಚಟುವಟಿಕೆನ ಮುಂದುವರ್ಸಮು. ಒಂದು ಸ್ವಲ್ಪ ಹೊರಗೆ ಹೋಗ್ಬೇಕು, ಯಾಕಂದ್ರೆ ಒಂದೆರಡು ರಿಂಗ್ ತೊಗೋಬೇಕು ನಾನು ಕಿವ್ಯಾನು.
ಕಿವಿ ಅವು ಕಿವಿಯನ್ ಮೊದಲು ಹಾಕೋತಿದ್ದ, ಅವು ಹಾಕೊಲಾರ್ಕ ತೂತು ಮುಚ್ಚಾಕತ್ತಾವು.
ನಾನು ಅವು ತೂತು ಮುಚ್ಚಿ ಬಿಡ್ತಾವೆ, ಮುಚ್ಚಾಕತ್ ಬಿಟ್ಟವು.
ಮತ್ತು ಅದು ಮುಂಚೆಯಿಂದನೂ ರೂಢಿ ಐತೆ ಅವನಿಗೆ ಹಾಕೊಂಡ್ ಹಾಕೊಂಡ್ ಕಿವಿಯನ್ನು, ಕಿವಿ ಎಲ್ಲ ಬನ ಬನ ಅನ್ನಕತ್ತಾವ.
ಅದ್ರ ಸಂಬಂಧ ತೊಗೋಬೇಕು ಇಲ್ಲೇ. ನಡ್ರಿ ಹೋಗು, let's go.
ಬರ್ರಿ ಬರ್ರಿ ನಡ್ರಿ.
ಊಟ ಚಾಲೋ. ಇನ್ನೊಂದು ಹೇಳೋದು ಮರ್ತಿದ್ದೆ. ಪ್ರೆಗ್ನೆಂಟ್ ಇದ್ದಾಗ ಗುಡಿಗೆ ಹೋಗಬಾರ್ದಂತ ಭಾಳ ಜನ ಕಮೆಂಟ್ ಹಾಕಿದ್ರಿ. ಈಗಲ್ಲ, ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋದಾಗೂ ಹಾಕಿದ್ರಿ, ಮೊನ್ನೆ ಹೋದಾಗೂ ಹಾಕಿದ್ರಿ. ಅದು ಎಲ್ಲರಿಗೆ ಅಲ್ಲ, ಅವ್ರವ್ರ ಮನ್ಯಾಗ ಹಿಂಗೆ ಇರುತ್ತೆ ಹೋಗಬಾರ್ದು ಅಂತ. ಆಲ್ಮೋಸ್ಟ್ ಜಾಸ್ತಿ ಜನದ ಮನ್ಯಾಗ ಇರುತ್ತೆ. ಆದ್ರೆ ನಾವು ಕೇಳಿದ್ವಿ, ನಡಿತೈತಿ ಗುಡಿ ಗಿಡಿಗೆ ಹೋದ್ರೇನು ಇದು ಇಲ್ಲ. ಒಬ್ಬೊಬ್ರದ್ದು ಇದು ಒಂದೊಂದು ಥರ ಇರುತ್ತೆ. ಅದಕ್ಕೆ ಹೋಗ್ಬಾರ್ದನ್ನ ನಾವು ಕೇಳಿದ್ವಿ, ಹೌದು ಹೋಗ್ಬಾರ್ದ ಅಂತ. ಇಲ್ಲ, ಅದು ಒಬ್ಬೊಬ್ರು ಹೋಗಲ್ಲ, ಒಬ್ಬೊಬ್ರು ನಡಿತೈತಿ, ನಮಗೆ ನಡಿತೈತಾಳ ಏನಾಗಲ್ಲ ಅಂದಿದ್ರು. ಅದಕ್ಕೆ ಅಷ್ಟೇ ಗೈಸ್.
ಈ ಕಡೆ ದಾಳಂಬ್ರಿ ಸುಲಿದು ಕೊಟ್ಟ ನೋಡ್ರಿ. ಈ ಕಡೆ ನಾವು ಮೋಸಂಬಿ ಜ್ಯೂಸ್ ಮಾಡ್ಕೊಳಕತ್ತೀನಿ. ಮಿಕ್ಸರ್ ಕೊಡ ಅಂದ್ರೆ ಕೊಡಕತ್ತಿಲ್ಲ, ಮುಗಿಸಿ ಬರ್ತೀನಿ ಅಂತ. ನಾ ಮೋಸಂಬಿ ಜ್ಯೂಸು ಕುಡಿದು ಆಮೇಲೆ ದಾಳಂಬ್ರಿ ತಿಂತೀನಿ. ಬಾ.
ಮೋಸಂಬಿ ಒಳಗೆ ಒಂದು ಬೀಜನೇ ಇರಲಿಲ್ಲ, ಎಷ್ಟು ರುಚಿಯಾಗೈತಿಲ್ ಪ್ರೇಮ. ಮೊನ್ನೆ ಸಲ ಮಾಡಿದಾಗ ಸ್ವಲ್ಪ ಇಸ ಆಗಿತ್ತು, ಇದು ಭಾರಿ ಆಗೈತೆ ಜ್ಯೂಸ್.
ಕೋಲ್ಡ್ ಇದ್ರೆ ಇನ್ನೂ ಭಾರಿ. ಬರ್ರಿ ಗೈಸ್, ಹೋಗ್ಬರಮ್ಮ ಇಲ್ಲೇ ಬಜಾರ್ಕ. ಬರುವಾಗ ಒಂದು ಸ್ವಲ್ಪ ಸಂತಿ ತೊಗೊಂಬರ್ಬೇಕು. ಅದೆಲ್ಲ ಸಂತಿ ತೊಗೊಂಡು ವಾಪಸ್ ಮನೆಗೆ ಬಂದು ಇವತ್ತೊಂದು ಸ್ವಲ್ಪ ಸ್ಪೆಷಲಾಗಿ ಏನಾರ ಅಡುಗೆ ಮಾಡ್ಕೊಂಡು ತಿನ್ನು. ಒಂದು ಸ್ವಲ್ಪ ಸ್ಪೈಸಿ ರೊಟ್ಟಿ, ಒಂದು ಯಾವ್ದಾರು ಸ್ಪೆಷಲ್ ಪಲ್ಯ ತಿನ್ನಂಗಾಗೈತಿ, ಮಾಡ್ಕೊಂಡು ತಿಂದು ಮುಗಿಸ್ಬೇಕು ನಾನು. ಅಂತೂ ಬೇಸರ ಆಗ್ಬೇಕು, ನನಗೂ ಬೇಸರ ಆಗ್ಬೇಕು, ನೋಡಿ ನೋಡಿ ನಿಮಗೂ ಬೇಸರ ಆಗ್ಬೇಕು. ಒಂದು ತೊಗೊಂಡೆ ಅಂದ್ರೆ ಅದನ್ನು ಹಾಕಿ ರುಬ್ಬಿ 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 ಬಿಟ್ಬಿಡ್ತೀನಿ. ಮತ್ತು ಒಂದು ಸ್ವಲ್ಪ ದಿನ ಗ್ಯಾಪ್ ಇರುತ್ತೆ, ಮತ್ತು ಆಮೇಲೆ ಇನ್ನೊಂದು ತೊಗೋತೀನಿ. ಹಿಂಗೆ ಚಸ್ಮಾ ಹಾಕೊಂಡ್ರೆ ದೀಪಾಗ ಏನೋ ಒಂಥರ ಸಿಟ್ಟು ಸಿಟ್ಟು ಸಿಟ್ಟು. ಒಟ್ಟು ಹಿಂಗೆ ಹಾಕೊಂಡಿನಿ ಅಂದ್ರೆ ಹಾಂ ಹಾಕೊಂಡು ಚಂದ ಕಾಣಕತ್ತಿ ಅನ್ನಲ್ಲ. ಹ್ಞೂ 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 ಹಿಂಗೆ ಮಾಡ್ತಾರೆ ಬರೀ. ಬಾ.
ಗಾಡಿ ಚಾವಿ ಮರ್ತು ಹೊಂಟಾನ್ ಸ್ಟೈಲ್ ಮಾಡ್ಕೋತ. ಬರೇ ಇಂಥವ್ ನಿನ್ ಕೆಲಸ. ಇದನ್ನ ಸೆಲೆಕ್ಟ್ ಮಾಡಿ ನೋಡ್ರಿ. ಈ ಥರದ್ದು. ಸರಿ. ಮಸ್ತ್.
ಒಂದೇ ಇರ್ಲೇನು?
ಎರಡು ತಗ, ಚಂದ ಕಾಣತೈತಿ. ಮಸ್ತ್ ಕಾಣತೈತ.
ನೋಡೋಣ ನೋಡ್ತೀನಿ. ಎಷ್ಟು ಫಾಸ್ಟ್ ಆತಾವ ನೋಡ್ರಿ. ಹತ್ತಿ ಹತ್ತಿ ನನಗೆ ದಮ್ಮ ಹತ್ತೈತೆ, ಆಕಿಗೆ ದಮ್ಮ ಹತ್ತಲ್ಲ. ಹೆಂಗೆ ಬರ್ತಾವ ನೋಡು. ಈಗ ಜಸ್ಟ್ ಮನೆಗೆ ಬಂದೀವಿ. ಮನೆಗೆ ಬಂದು ದೀಪ ಫ್ರೆಶ್ ಆಗಿ ದೀಪ ಹಚ್ಚಾಕತ್ತಾಳ. ದೀಪ ದೀಪ ಹಚ್ಚಾಕತ್ತಾಳ ಫ್ರೆಶ್ ಆಗಿ. ದೀಪ ದೀಪ ಹಚ್ಚಾಕತ್ತೆ. ದೀಪ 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 ಹಚ್ಚಿ ಉದ್ದಿನ ಕಡ್ಡಿ ಬೆಳಗ್ತಾಳೆ ಈಗ. ಪಾಲಕದು ಒಂದು ಹೊಸ ರೆಸಿಪಿ ನೋಡೀವಿ, ಅದನ್ನ ಮಾಡ್ಬೇಕಂತ ಪಾಲಕ್ ತೊಗೊಂಬಂದೀವಿ. ಎರಡು ಸೂಡು, ಒಂದು ಸೂಡಿಗೆ 10 ರೂಪಾಯಿ, 15 ರೂಪಾಯಿ ಮಾಡಿ ಎರಡು ಸೂಡು ತಂದಳು. ಅವು ಎರಡು ಸೇರಿ 20 ರೂಪಾಯಿ. ಚಿತ್ರ ವಿಚಿತ್ರ. ಸದ್ ಅದನ್ನ ಒಂದು ರೆಸಿಪಿ ಮಾಡ್ಬೇಕು, ನೋಡ್ಬೇಕು ಹೆಂಗಾಗುತ್ತೆ ಏನೋ ಮಾಡ್ಬೇಕಂತ ಅನ್ಕೊಂಡೀವಿ. ನಾ ನೋಡಿ ಅಕ್ಕಿ ನೋಡಿಲ್ಲ, ನಾ ಹೇಳ್ತೀನಿ ಅಕ್ಕಿ ಮತ್ತೆ. ಆಂಧ್ರ ಸ್ಟೈಲ್ ಪಾಲಕ್ ಮಾಡಕತ್ತಾಳ ದೀಪ, ಹೌದಿಲ್ಲ? ಪಾಲಕ್ ಮಾಡ್ಕೊಳಕ್ ಪಾಲಕನ್ನು ಕಟ್ಟು ಮಾಡಿ ನೀರಲ್ಲಿ ನೆನೆ ಇಟ್ಟಿದ್ದಾರೆ.
ಕಟ್ ಮಾಡಿಲ್ಲ ಅವನ್ನ, ಸೋಸಿ ಅಷ್ಟೇ ನೀರಾಗ ಹಾಕೊಂಡು.
ಅದೇ ಸೋಸಿ. ಯಪ್ಪು, ಇದನ್ನ ಯಾವಾಗ ಸೋಸಿದಿ?
ನಾ ಈಗ.
ಹಾಂ, ನೋಡೇ ಇಲ್ಲಲ್ಲ.
ನೀವು ಊಟ ಮಾಡತ್ತಿದ್ದಿಲ್ಲ.
ಇದೇನು ಏನು ಪಕ್ ಪಕ್. ಪಾಲಕ್ ರೆಡಿ ಆಗತೈತೆ ಅಲ್ಲಿ. ಎಲ್ಲ ರೆಡಿ ಆದಮೇಲೆ ಡೈರೆಕ್ಟ್ ತಿಂದು ಟೇಸ್ಟ್ ಹೇಳೋದು ನಾನು. ರೆಸಿಪಿ ತೋರ್ಸಲ್ಲ. ರೆಸಿಪಿ ಯಾಕೆ ತೋರ್ಸಲ್ಲ? ರೆಸಿಪಿ ಯಾಕೆ ತೋರ್ಸಲ್ಲ?
ಯಾಕೆ ತೋರ್ಸಲ್ಲ?
ಒಂದು ಹಾಳು ಮಾಡ್ಯಾಳ ಈಗ.
ಟಮ್ಲರ್ ಕೇಕ್ ಮಾಡ್ತೀನಿ ಅಂತೇಳಿ ಏನೋ ಮಾಡಿಟ್ಟ, ಅದು ವೇಸ್ಟ್ ಆತು ಈಗ. ಅದಕ್ಕೆ ಫಸ್ಟ್ ಟೈಮ್ ಏನೇ ಟ್ರೈ ಮಾಡಿದ್ರು ಇದು ಆಗ್ತಾವ ಅಂತ ತೋರಿಸಲ್ಲ. ಇದು ಪಾಲಕ್ ಚಲೋ ಆಗತೈತಿ. ಅದು ಏನೇನೋ ಕೇಕ್ ಮಾಡೋದಂದ್ರೆ ಇದು ಅಲ್ಲ, ಅದ್ರ ಸಂಬಂಧ ಆಗಲಿಲ್ಲ, ಕೆಡ್ಸಿಲ್ಲ. ಚಲೋ ಆತ, ನೆಕ್ಸ್ಟ್ ವ್ಲಾಗ್ ಒಳಗೆ ರೆಸಿಪಿ ಶೇರ್ ಮಾಡು. ಫಸ್ಟ್ ನಾವು ನೋಡುವ, ಆಮೇಲೆ ನೀವು ಕೆಡ್ಸ್. ಚಲೋ ಆದ್ರೆ ಹೇಳ್ತೀವಿ ಅದಿಲ್ಲ. ಟಮ್ಲರ್ ಕೇಕ್ದ ವಿಡಿಯೋ ನಾಳೆ ಬರುತ್ತೆ ನೋಡ್ರಿ, ಕಪಲ್ಸ್ ವ್ಲಾಗ್ಸ್ ಒಳಗೆ ಬರುತ್ತೆ ನೋಡ್ರಿ ನಾಳೆ ವಿಡಿಯೋ. ಟಮ್ಲರ್ ಕೇಕ್ ಮಾಡ್ಯಾಳ. ದೀಪಾ ರೊಟ್ಟಿ ಮಾಡಕತ್ತಾಳ ಈಗ. ಪಲ್ಯ ರೆಡಿ ಆಗೈತಿ. ತಿಂದು ನಿಮ್ಗೆ ಟೇಸ್ಟ್ ಹೇಳ್ತೀನಿ ನಾನು. ಪಾಲಕ್ ಊಟ ಮಾಡುವಾಗ ತಿಂಡಿ ತಿಂದು ಟೇಸ್ಟ್ ಹೇಳ್ತೀನಿ ಹೆಂಗಾಗೈತಿ ಅಂತ.
ನಂದು ಊಟ ಆತ್ ನೋಡ್ರಿ. ಪ್ರೇಮ ಉಣ್ಣಾಕತ್ತಾನ. ಪಾಲಕ್ ಪಲ್ಯ ಹೆಂಗಾಗೈತಿ ಕೇಳಂದ.
ಪಾಲಕ್ ಪಲ್ಯ ಮಾಡ್ಕೋಬೋದು ಗೈಸ್, ಮಸ್ತ್ ಆಗೈತಿ. ಬೇಕಂದ್ರೆ ನೆಕ್ಸ್ಟ್ ವ್ಲಾಗ್ ಒಳಗೆ ನಿಮ್ಗೆ ರೆಸಿಪಿ ಶೇರ್ ಮಾಡ್ತೀವಿ, ಮಾಡ್ಕೋರಿ. ಮಸ್ತ್ ಐತಿ ಟೇಸ್ಟ್ ಮಾಡಿ, ಡಿಫ್ರೆಂಟ್ ಐತಿ. ಒಂದು ಯಾವ್ದಾರ ಪಲ್ಯ ತಿನ್ನೋಣ, ಯಾವ್ದಾರ ಪಲ್ಯ ಥರ ಅನ್ಸುತ್ತಿದ್ವಿ, ಏನೋ ಅನ್ಸುತ್ತೆ, ಬೇರೆ ಥರನೇ ಟೇಸ್ಟ್ ಐತಿ. ಮಾಡ್ಕೊಂಡು ತಿನ್ರಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ ಗೈಸ್. ಯಾಕೆ ಚಿಕನ್ ಕೊಟ್ಟಾಳ ಮೊನ್ನೆ ಈ ಥರ ಚಿಕನ್ ತಿನ್ನಂಗಾಗಿತ್ತು, ಇವ್ರು ಸ್ವಲ್ಪ ಬೇರೆ ಮಾಡಿದ್ರು. ಇವತ್ತು ಸಿಕ್ಕೈತಿ ಇಂಥ ಚಿಕನ್.
ಖಾರ ಮ್ಯಾಗ ಇರುತ್ತದು ಚಿಕನ್.
ತಂಪು ಹಂಗೆ ಗ್ರೇವಿ ಬರುತ್ತೆ. ಗೈಸ್, ಊಟ ಗೀಟ ಮಾಡಿ ನಾವು ವಾಕಿಂಗ್ ಮಾಡಕತ್ತೀವಿ ಹೊರಗೆ. ವಾಕಿಂಗ್ ಮಾಡಿ ಮಕ್ಕೊಳ್ಳೋದಷ್ಟೇ. ವಿಡಿಯೋ ಎಂಡ್ವರೆಗೂ ನೋಡಿದ್ದಕ್ಕೆ thank you so much. Love you all. Take care, bye. Next video ಒಳಗೆ ಸಿಗುಮು. Any doubts, please drop a comment. Next video ಒಳಗೆ ಕ್ಲಿಯರ್ ಮಾಡು. ಡೌಟ್ಸ್ ಕ್ಲಿಯರ್ ಮಾಡು ಬರೀ, ಯಾಕಂದ್ರೆ ಹೊಸ ಹೊಸ ಕಮೆಂಟ್ಸ್ ಹೋಗ್ತಿರ್ತಾವೆ ಈಗ ಈ ಟೈಮ್ ಒಳಗೆ. ಎಲ್ಲಿಗೆ ಬಂತು, ಏನಾಯ್ತು, ಹೆಂಗಾಯ್ತು, ವ್ಲಾಗ್ ಕಂಟಿನ್ಯೂ ಇರ್ತಾವೆ. ಅದ್ರೊಳಗೆ ಒಂದು ಡೌಟ್ಸ್ ಅಷ್ಟೇ ಇರುತ್ತೆ, ಹೇಳ್ತಿರ್ತೀವಿ ಅಷ್ಟೇ, ಅದನ್ನೇ ಇದು ಮಾಡಲ್ಲ. Love you all guys, take care, bye. ನಿಮ್ಮ ಪ್ರೀತಿ, ಆಶೀರ್ವಾದ, ಸಪೋರ್ಟ್ ಹಿಂಗೆ ಇರಲಿ.